ರಾಧಾ, ಎಲ್ಲರೂ ಗುಡಿಗೆ ಬಂದ್ಬಿಟ್ರಿ ಹಂಗ? ಯಾರು ಉಡಿನ ತಗೊಂಬಂದಿಲ್ಲ? ಅಲ್ಲ, ದೇವ್ರನ್ನ ನೋಡೋದಷ್ಟರಲ್ಲಿ ಎಲ್ಲರೂ ಮರೆತು ಅಲ್ಲೇ ಇಟ್ಟು ಬಂದ್ಬಿಟ್ರ ಅನ್ನೋದ ಕಾರಲ್ಲಿ ಹೋಗಿ ತಗೊಂಬರೋಗು. ಸರಿ ಐತೆ, ತಗೊಂಬರ್ತೀನಿ. ಅಮ್ಮ, ದೇವ್ರನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ? ಹೌದು ಮಗಳೇ, ಬಹಳ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಏನದ ಅಮ್ಮಮ್ಮ ಹಾಗೆ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಅಷ್ಟು ಕೆಂಪು, ಎಷ್ಟು ಚಂದ ಇದ್ದಾಳಲ್ಲ. ಹೌದು ಅಜ್ಜಿ, ನಮ್ಮೂರು ದ್ಯಾಮಮ್ಮ ದೇವಿ ಬಹಳ ಚಂದ, ಬಹಳ ಸುಂದರವಾಗಿದೆ ಈ ದೇವಸ್ಥಾನ. ನನಗಂತೂ ಇಲ್ಲಿ ಬಂದು ಹೋದರೆ ಮನಸ್ಸಿಗೆ ನೆಮ್ಮದಿನೇ ಸಿಗ್ತಿತ್ತು ಗೊತ್ತಾ. ನಾನು ದಿನದಲ್ಲಿ 2 ಸಲ ಬರ್ತಿದ್ದೆ ಇಲ್ಲಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನನಗೂ ಈ ದೇವಸ್ಥಾನ ಭಾಳ ಇಷ್ಟ ಆಯಿತು, ಬಹಳ ಸುಂದರವಾಗಿದೆ. ಅಮ್ಮನ ಮೂರ್ತಿ ನೋಡಿ ಎಷ್ಟು ಚೆನ್ನಾಗಿದೆ. ಅಮ್ಮನ ಕತ್ತಲ್ಲಿ ಏನೆಲ್ಲ ಬಂಗಾರ ಇದೆಯಲ್ಲ. ಅಯ್ಯೋ, ಆ ನತ್ತು ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಮೂಗಲ್ಲಿ. ಆ ನತ್ತು ನಮ್ಮ ಪಾರ್ವತಿ ಅಕ್ಕನೇ ಮಾಡಿಸ್ಕೊಟ್ಟಿರೋದು. ಹೆಂಗೈತಿ ಇಂದ್ರ? ಹೌದಾ ಪಾರ್ವತಿ ಆಂಟಿ, ನೀವು ಮಾಡಿಸ್ಕೊಟ್ಟಿದ್ದೀರಾ? ವಾ, ಎಷ್ಟು ಚಂದ ಕಾಣ್ತಾ ಇದೆ. ಎಷ್ಟು ಬಿತ್ತು ಆಂಟಿ ಅದು? ಮನ್ಯಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತವ. ನಾ ಮದುವೆಯಾಗಿ ಬಂದಾಗ ಬೇಡ್ಕೊಂಡಿದ್ದೀನಿ, 15 ವರ್ಷ ಆತು. ಮತ್ತು ನನಗೆ ಅದು ಹರಕೆನೇ ತೀರ್ಸೋಕ್ಕಾಗಲಿಲ್ಲ, ಅದಕ್ಕೆ ಈಗ ತೀರ್ಸೀನಿ. ಒಂದು ತೊಲಿದೈತೆ ಅದು. 74,000 ರೂಪಾಯಿ. ಇದು 74 ಅಂತ 64,000 ರೂಪಾಯಿ. ಅಷ್ಟೇ ಬಿತ್ತು. ಒಂದು ತೊಲೆ ಐತೆ ಕರೆಕ್ಟಾಗಿ. ಏನು ದೇವ್ರಿಗೆ ಮಾಡಿದ್ದಕ್ಕೆ ನಾನು ದೇವ್ರ ರಗಡ್ ಕೊಟ್ಟ. ಆ ದೇವ್ರಿಗೆ ಮಾಡಿದ್ದು ನಾವು ಒಂದು ಸಲ ನಾ ಏನೋ ಆಸೆ ಇಟ್ಕೊಂಡಿನಿ, ಅದ್ರ ಡಬಲ್ಗೆ ನನಗೆ ಕೊಟ್ಲು ಆ ತಾಯಿ. ಅದೇ ನಾವು ಮಾಡಿದ್ದನ್ನು ತಾಯಿ ಏನೂ ಇಟ್ಕೊಳ್ಳಲ್ಲ, ಒಳ್ಳೆ ನಮಗಿನ್ನ ಜಾಸ್ತಿನೇ ಹಾಕ್ಕೊಡ್ತಾಳೆ. ಹೌದು ಮಗಳೇ, ನಿನಗೆಲ್ಲ ಒಳ್ಳೇದಾಗಲಿ, ನಿಂಗೆ ಮನೆ ತುಂಬಿ ತುಳುಕ್ಲಿ ಆ ತಾಯಿಯಿಂದ. ಅರ್ಚಕರೇ, ಅರ್ಚಕರೇ.
ಬಂದ್ರ ಅಮ್ಮೋರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಹಾಂ, ಅಮ್ಮನ ಗುಡಿ ತುಂಬಾಕೆ ಬಂದ್ರಿ, ಬರ್ರಿ. ಇನ್ನೊಂದಿಟ್ಟು ನಿಂತು ಬಂದಿದ್ರೆ ಭಾಳ ಗದ್ಲ ಇವತ್ತು. ಈಗ ಲಘು ಬಂದಿದ್ದೀರ ಅಂತೇಳಿ ಕೆಲಸ ನಿಮ್ಗೆ ಗದ್ಲಿಲ್ಲ ನೋಡಿರಿ. ದೇವ್ರದ್ದು ಒಳಗೆ ದರ್ಶನ ಸಿಗಾತೈತಿ. ಇಲ್ಲಾಂದ್ರೆ ಹಂಗೆ ದೂಸ್ಯಾಡಿ ಒಗಿತಾರೆ. ಹ್ಞೂ, ಉಡಿ ತುಂಬಾಕ ಭಾಳ ಗದ್ಲ. ಹ್ಞೂ, ಬಂದ್ರಲ್ಲ. ಹಾಂ, ಈಗ ಕೊಡ್ರಿ ಹಂಗಾರೆ ಎಲ್ಲರೂ ಬಡ ಬಡ ಉಡಿ ಕೊಡಿರಿ.
ಇದು ತಗೋರಿ ಮೊದಲ ನೈವೇದ್ಯನ ಅರ್ಚಕ್ರೆ.
ಉಡಿ ಕೊಡ್ರಿ ತಂಗಿ. ಹ್ಞೂ, ಉಡಿ ಚಟ್ನಿ ಚಂದ ಮಾಡ್ಯಾರ. ಎಲ್ಲಿ ಇಲ್ಲೇ ಅಂಗಡ್ಯಾಗ ತೊಗೊಂಡ್ರ?
ಇಲ್ರಿ ಅರ್ಚಕ್ರ, ಅದು ಮನೆಯಿಂದನೇ ಮಾಡ್ಕೊಂಡು ಬಂದ್ವಿ ರೀ ನಾವು.
ಹೌದು ಬಿಡುವ, ಮನೆಯಿಂದ ಮಾಡ್ಕೊಂಬರೋದು ಭಾಳ ಚಂದ, ಅಮ್ಮಂಗೆ ಸಾರ್ಥಕ ಮುಟ್ತೈತಿ.
ಹಾಂ ರೀ.
ಈ ತಂಗಿ ಯಾರು ಗೊತ್ತಾಗಲಿಲ್ಲ. ಈ ತಂಗಿನ ಇದೇ ಸಲ ನೋಡತ್ತ ನಾವು ದೇವ್ರಿಗೆ ಬರೋದು.
ಆದರೆ ಅರ್ಚಕ್ರ, ಅವರು ಈ ಊರಿಗೆ ಹೊಸ್ದಾಗಿ ಬಂದಾರ್ರಿ. ಅಲ್ಲಿ ತಳಗ ನಮ್ಮ ಮನೆ ಓಣ್ಯಾಗನ ರೀ. ಹಾಂ, ಬಾಜುಕಿಂದ ಹಳಿ ಮನೆ ಇತ್ತರಲ್ಲ, ಹಾಂ, ಅದನ್ನು ತೊಗೊಂಡಾರೆ. ಅಲ್ಲಿ ಸಿದ್ದಪ್ಪ ಗೌಡ್ರದ್ದು ಒಂದು 2 ಎಕರೆ ಹೊಲ ತೊಗೊಂಡಾರೆ. ಅವರು ಸಸಿರಿಕಿ ಈಕಿನ್ನ ನಾವು ಕರ್ಕೊಂಡ್ ಬಂದವ್ರು, ಪಾಪ ಗುಡಿ ಗೊತ್ತಿಲ್ಲಂತೆ.
ಹೌದನವ, ಚಲೋ ಆಗಲ್ ಬಿಡುವ. ಏನವ ನಿನ್ನ ಹೆಸರು, ನಿನ್ನ ಗಂಡನ ಹೆಸರು?
ನನ್ನ ಹೆಸರು ಇಂದ್ರಾಣಿ ರೀ, ನನ್ನ ಗಂಡನ ಹೆಸರು ಕೃಷ್ಣ ರೀ. ಹಂಗೆ ನಮ್ಮ ಅತ್ತೆ ಹೆಸರೇನು ತಮ್ಮನಿ, ಮತ್ತು ನಮ್ಮ ಅತ್ತೆ ಹೆಸರು ಸಿದ್ದವ್ವ ರೀ.
ಹೌದೇನವ, ಚಲೋ ಆತು, ತೊಗೊಂಬಾಯ ಉಡಿ.
ತಗೋರಿ ಅರ್ಚಕ್ರೆ.
ಯವ್ವ, ನೀವು ಎಲ್ಲ ಇಬ್ಬರು ಕೊಟ್ಬಿಡ್ರಿ.
ತಗೋರಿ ಅರ್ಚಕ್ರೆ.
ಎಲ್ಲರೂ ಏನೇನು ಬೇಕು, ಏನೇನು ಯಾರ್ಯಾರ ಮಕ್ಳ ಭಾಗ್ಯ ಬೇಕು, ಹಾಂ, ಯಾರ್ಯಾರಿಗೆಲ್ಲ ಏನೇನು ಆಗ್ಬೇಕಾಗೈತಿ ಎಲ್ಲ ದೇವಿ ಅಂತೇಳಿ ಬೇಡ್ಕೊಳ್ಳಿ, ಎಲ್ಲ ಚಲೋ ಆಕತಿ. ನಮ್ಮ ತಾಯಿ ಗ್ರಾಮದೇವಿ ಏನು ಬೇಕಂದ್ರೂ ಎಲ್ಲ ನೆರವೇರಿಸ್ತಾಳೆ, ಎಲ್ಲ ಚಲೋ ಆಕತಿ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾದಿ ಸಾಧಿಕೆ ಶರಣ್ಯೈತು ಶ್ರೀ ಗೌರಿ ನಾರಾಯಣಿ ನಮೋಸ್ಕುತೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ರಾಧಾ, ನೀ ಇಲ್ಲಿಂದ ಹೋಗಾನ ಅಂದ್ರೆ ಇಲ್ಲಿ ಹಾಡೋರು ಯಾರು ಇಲ್ದಂಗೆ ಆಗೈತವ. ನೀನು ಸಿಟಿಗೆ ಹೋಗಿ ಒಂದು ಸ್ವಲ್ಪ ಹಾಡ್ದಿ, ಹಾಂ, ಇದನ್ನು ಪೂರ್ತಿನ ಕಾಣಿಸ್ಲಿಲ್ಲಲ್ಲ.
ಇಲ್ಲಿ ಹಾಡ್ಕೊತ ಮಾಡ್ಕೊತ ಇದ್ನ್ರೆ ಹಂಗಾಗಿ ಬರ್ತಿತ್ತು. ಅಲ್ಲಿ ಹೋಗಿ ಈಗ 2 ವರ್ಷ ಆತಲ್ರಿ, ಹಂಗಾಗಿ ನಂಗೆ ಇದಾತ. ನಾನು ಆ ದೇವ್ರಂತೇಳಿ ಕಷ್ಟನ ತೊಡ್ಕೋಬೇಕಾಗೈತಿ. ಕಷ್ಟಪಟ್ಟು ಹಡದ ಮಗುನ ಸತ್ತೋಯ್ತು ಅಂತ ಹೇಳಿದ್ರು. ಅದು ಸತ್ತಿಲ್ಲ ಅಂತ ನನಗೆ ಅನಿಸಾತೈತಿ, ಮಗು ಬದುಕಿದೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಆ ದೇವಿನ ಕೇಳ್ಬೇಕಂತ ಈ ಸಲ ನಾನೇ ಬಂದೇನೆ. ನನ್ನ ಮಗು ಬದುಕಿರೋದ ನಿಜ ಆದ್ರೆ ಅದು ಈ ಊರಿಗೆ ಬಂದೇ ಬರ್ತೈತಿ, ನನ್ನ ಹತ್ರ ಸಿಕ್ಕ ಸಿಗ್ತೈತಿ, ನನ್ನ ಕರಳು ಬಳಿ ತಾನಾಗೆ ನಾನು ಹುಡ್ಕೊಂಡು ಬರ್ತೈತಿ.
ನೋಡು ಮಗಳು, ದೇವಸ್ಥಾನಕ್ಕೆ ಬಂದು ಕಣ್ಣೀರು ಹಾಕಬೇಡ. ನಿನ್ನ ಮಗಳು ಕಳ್ಕೊಂಡೈತಲ್ಲ, ಸಿಕ್ಕ ಸಿಗ್ತತಿ, ಚಿಂತೆ ಮಾಡಬೇಡ. ಹ್ಞೂ, ಏನು ನಿನಗೆ ಹೆಣ್ಣು ಹುಟ್ಟಿತೋ ಗಂಡು ಹುಟ್ಟಿತೇವ?
ಹೆಣ್ಣು ಕೂಸು ಹುಟ್ಟಿತ್ತಂತ್ರಿ, ನಾನು ನೋಡೇನೇ ಇಲ್ರಿ. ಸತ್ತೈತಂತ ಹೇಳಿರಿ ನಮ್ಮ ಅತ್ತಿ, ಆದ್ರೆ ನನಗೆ ಸತ್ತೈತೆ ಅಂತ ಅನಿಸ್ವಾತ್ರಿ. ಅಯ್ಯ ಪಾಪ, ಹಿಂಗಾಗೈತೇನ? ಅಕ್ಕ, ನನ್ನ ಗೆಳತಿದು ಬರ್ತಾನಂದಿದ್ರು, ಬಂದಿಲ್ಲ, ಬರ್ತಾರನ್ನ ನೋಡಿ ಬರ್ತಾನೆ ಇರು. ಏ, ದೇವ್ರ ದರ್ಶನಕ್ಕೆ ಬಂದು ದರ್ಶನ ಮಾಡ್ಕೊ, ಆಮೇಲೆ ಹೋಗುವಂತೆ.
ಮಗಳ, ಕಣ್ಣೀರು ಹಾಕಬೇಡ, ಎಲ್ಲ ಒಳ್ಳೇದಾಕತಿ. ಆ ತಾಯಿ ನಂಬನಿ.
ನನ್ನ ಮೊಮ್ಮಗಳಿಗೆ ಒಳ್ಳೇದಾರ ಸಾಕಪ್ಪ. ಆ ತಾಯಿ ದ್ಯಾಮವ್ವ ಮಹಾಲಕ್ಷ್ಮಿ ತಾಯಿ, ನನ್ನ ಮೊಮ್ಮಗಳನ್ನ ಒಳ್ಳೇದು ಮಾಡಪ್ಪ ತಾಯಿ. ಎಲ್ಲ ನಿನ್ನ ಮೇಲೆ ಬಿಟ್ಟೇನಿ. ಮುಂದಿನ ವರ್ಷ ಆಕಿ ಒಂದು ಗಂಡು ಮಗ ಆಗಿ ಆಕೆಗೆ ಕಳೆದಿರೋ ಮಗು ಸಿಗುವಂಗೆ ಮಾಡು. ಸಿಗ್ತೈತೆ ಸಿಗ್ತೈತೆ ನಿಮ್ಗೆ. ಸತ್ತೋಗಿರೋ ಮಗು ಎಲ್ಲಿ ಸಿಗುತ್ತೆ? ಆ ಹುಚ್ಚಿಗೆ ಏನು ಗೊತ್ತಾ, ಮಗು ಸತ್ತಿದೆ ಅಂದ್ರೆ ಬದುಕಿದೆ ಬದುಕಿದೆ ಅಂತದ್ದು. ಏ ಚಿನ್ನು, ನಿಂತ್ಕೋ ಚಿನ್ನು. ಅಮ್ಮ ಅಮ್ಮ ಅಮ್ಮ. ಪಾಪು, ನೀನು ಇಲ್ಲಿ? ಅಮ್ಮ ಅಮ್ಮ ಅಮ್ಮ. ಏ ಚಿನ್ನಿ, ಏ ಚಿನ್ನಿ, ಏ ಚಿನ್ನಿ, ಏ ಹಾಯ್. ನಿಮ್ಮನ್ನ ಅವತ್ತೆಲ್ಲೋ ಹಾಂ ಅಲ್ಲಿ ಫೋನಾದಲ್ಲಿ ನೋಡಿದ್ದಲ್ಲ ನಾವು, ಹೌದಲ್ವಾ? ಹ್ಞೂ, ಇದು ನಿಮ್ಮದೇ ಮಗು? ಹಾಂ ಹಾಂ, ಅಲ್ಲ, ಮಗು ಅಮ್ಮ ಅಮ್ಮ ಅಂತ ನನ್ನ ಹತ್ರ ಓಡಿ ಬರ್ತಾ ಇದೆ. ಹೌದು, ಅದಕ್ಕೆ ನನ್ನನ್ನು ಗುರ್ತಾ ಹಿಡ್ದಿದೆ, ನನಗೆ ಗುರ್ತಾಗಲಿಲ್ಲ ನೋಡಿ. ಒಂದ್ಸಲ ನೋಡಿದ್ರೆ ನನ್ನ ಮಗಳು ಭಾಳ ಚೂಟಿ, ಒಂದ್ಸಲ ನೋಡಿದ್ರೆ ಸಾಕು ನನ್ನ ಮಗಳು ನನ್ನ ಎಲ್ಲರನ್ನೂ ಗುರ್ತಾ ಹಿಡಿತಾಳೆ, ಅಷ್ಟೊಂದು ಚೂಟಿ ಇದ್ದಾಳೆ ಅವಳು. ಅಮ್ಮ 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 ಅನ್ನ ಅನ್ನ ಅನ್ನ. ಬಾಚಿನಿ, ಆಂಟಿ ನಂಗೆ ಕಾಡಬಾರ್ದು. ಇರಲಿ ಬಿಡಿ, ಪರವಾಗಿಲ್ಲ ಮಕ್ಕಳು. ಏ ಇಂದ್ರ, ನೀನು ಇಲ್ಲೇ ಇದೆಯಾನೇ? ಹಾಗನೇ ಬಂದ್ಯಾ ಈಗ? ಪಾಪನ ಕರ್ಕೊಂಡು ಬಂದಿದೆಯಲ್ಲ, ಸರಿ ನಡಿ ಮನೆಗೆ ಹೋಗೋಣ. ದೇವ್ರ ದರ್ಶನ ಮಾಡ್ಕೊಂಡು ಮನೆಗೆ ಹೋಗ್ಬಿಡೋಣ. ಸರಿ ಕಣೆ, ಆಯಿತು, ನಾನು ದೇವ್ರಿಗೆ ದರ್ಶನ ಮಾಡಿಕೊಂಡು ಮನೆಗೆ ಬರ್ತೀನಿ. ನಾನು ಬರಲ್ಲ, ನಾ ಬರಲ್ಲ, ಅಂಟಿ ಬೇಕು, ಅಂಟಿ ಬೇಕು. ಪಾಪು, ಹಾಗೆಲ್ಲ ಹಠ ಮಾಡಬಾರ್ದು. ನಿಂಗೆಲ್ಲ ತಿನ್ನಕ್ಕೆ ಏನು ಬೇಕೋ ಅದನ್ನೆಲ್ಲ ಕೊಡಿಸ್ತೀನಿ. ಅಲ್ಲಿ ದೇವ್ರಿಗೆ ಮೊದಲು ಶಂಭು ಮಾಡು, ಶಂಭು ಮಾಡಿಬಿಟ್ಟು ಹೋಗು, ಅಮ್ಮನ ಜೊತೆ ಹೋಗು. ಇಲ್ಲ, ನಾವು ಹೋಗಲ್ಲ ಅಮ್ಮ, ಬಾಲ ಬಾತ ನಂಗೆ ನೀ ಬೇಕು. ಅಮ್ಮ ತಾಯಿ ದ್ಯಾಮಮ್ಮ, ಈ ಮಗುವಿಂದ ನನಗೇನು ಒಂಥರ ಸಂತೋಷ ಆಗ್ತಾ ಇದೆಯಲ್ಲ. ಅಲ್ಲ, ನನಗೆ ನಂದೇ ಮಗು ಅಂತ ಅನ್ನಿಸ್ತಾ ಇದೆ. ಅಮ್ಮ ತಾಯಿ ದ್ಯಾಮಮ್ಮ, ಏನಾದರೂ ಕರುಣೆ ತೋರಿಸು ತಾಯಿ. ಬಾಚಿನು, ಹಂಗೆ ಕಾಡ್ಬಾರ್ದು ಅಂಟಿನ, ಬಾ ಚಾಕ್ಲೇಟ್ ಕೊಡಿಸ್ತೀನಿ. ಹಾಂ, ಹಾಗೆಲ್ಲ ಕಾಡ್ಬಾರ್ದು, ಎಲ್ಲರನ್ನೂ ಅಮ್ಮ ಅಮ್ಮ ಅಂತಾರೇನು? ಹ್ಞೂ, ನಾನೇನಮ್ಮ, ನಡಿ ಹೋಗೋಣ. ಸರಿ ಇಂದ್ರ, ನಾನು ಅಲ್ಲಿ ಹೊರಗಡೆ ಇರ್ತೀನಿ, ನೀನು ಬಂದ್ಬಿಡು. ಬಾ ಮಗಳೇ, ಬರ್ತೀನಿ ಅವರೇ. ಹಾಂ ಸರಿ, ಬಾ ಮಗಳೇ. ಅಮ್ಮ ಬೇಕು. ತಾಯಿ, ನನ್ನ ಮಗು ಇಷ್ಟೇ ಎತ್ತರ ಇರ್ಬೋದಲ್ವಾ? ಸರಿಯಾಗಿದೆಯಾ ನೋಡಿ ಕಣೆ, ಬಂದಲ್ಲಿ ನೋಡಿದ ಮಕ್ಕಳನ್ನೆಲ್ಲ ನನ್ನ ಮಗುನ, ನನ್ನ ಮಗು ಇಷ್ಟೇ ಎತ್ತರ ಇದೆ, ಕುತ್ತಿಗೆ ಚಿಡ್ತೇನೆ ನಿನಗೆ. ನಿನ್ನ ಮಗು ಸತ್ತೋಗಿದೆ ಅಂತ ಹೇಳ್ತಾ ಇದ್ದೀನಿ, ಮತ್ತು ನನ್ನ ಮಗು ನನ್ನ ಮಗು ಅಂತೀಯಲ್ಲಿ ನಿನ್ನ ಮನೆಗೆ ಬಾ, ಮಾಡ್ತೀನಿ.
ನೋಡಿ ಅಮ್ಮ, ಹಾಗೆಲ್ಲ ಬೈಬಾರ್ದು. ಅಲ್ಲ ಪಾಪ ಅವಳು ಮಗು ಕಳ್ಕೊಂಡು ಕೊರಗ್ತಾ ಇದ್ದಾಳೆ. ನಿಮ್ಮ ಅತ್ತೆ ಆಗಿ ನೀವು ನಿಮ್ಮದು ಮೊಮ್ಮಗು ತಾನೇ, ನಿಮಗೇನು ಚಿಂತೆನೇ ಇಲ್ವಾ?
ಅಲ್ಲ ಗುರುಜಿ, ಸತ್ತೋಗಿರೋ ಮಗುನ ಬೇಕು ಬೇಕು ಅಂತ ಹುಚ್ಚತನ ಮಾಡ್ಕೊತ ಇನ್ನೊಂದು ಮಗು ಆಗೇ ಆಗುತ್ತೆ. ಗಂಡನ ಜೊತೆ ಚೆನ್ನಾಗಿ ಜೀವನ ಮಾಡಿದ್ರೆ. ಇವಳು ಆ ಮಗು ಚಿಂತೆಯಲ್ಲಿ ತನ್ನ ಜೀವನನೆಲ್ಲ ಹಾಳು ಮಾಡ್ಕೋತಾ ಇದ್ದಾಳೆ.
ಮಗಳೇ ರಾಧಾ, ಆ ತಾಯಿ ಮೇಲೆ ಭಾರ ಹಾಕು, ಎಲ್ಲ ಒಳ್ಳೆಯದಾಗುತ್ತೆ.
ಪಾಪ ರಾಧನ್ಗೆ ಬೇಜಾರಾಯಿತು. ಅಮ್ಮ ತಾಯಿ ದ್ಯಾಮಮ್ಮ, ನೀನೇ ಕಾಪಾಡಮ್ಮ ಎಲ್ಲರನ್ನೂ. ಸರಿ ಆಂಟಿ, ನಾನು ಬರ್ತೀನಿ. ಅರ್ಚಕ್ರೆ, ಹೋಗಿ ಬರ್ತೀವಿ.
ಹೋಗಿ ಬನ್ರಮ್ಮ. ಅಮ್ಮ, ನೀನೇನಾದರೂ ಬೇಡ್ಕೊಳ್ಳೋದಿತ್ತಾ?
ಇಲ್ಲ, ನನಗೆ ಎಲ್ಲ ಸಂಪೂರ್ಣವಾಗಿದೆ, ನನಗೆ ಏನೂ ಬೇಡ.
ಬಹಳ ದುರಂಕಾರ ಇದೆ ಅಮ್ಮ ನಿಮಗೆ. ದೇವರ ಮುಂದೆನೇ ಈ ಥರ ಮಾತಾಡ್ತಾರಾ? ಛೇ ಛೇ.
ಏ ಬುಡ್ಡ, ನಿಂದು ಎಷ್ಟಿದೆ ಅಷ್ಟು ನೋಡ್ಕೊಂಡು ನಡಿ.
ಇಂಥ ಬುದ್ಧಿ ಹೇಳ್ತೀವಲ್ಲ, ನಮ್ಮ ತಪ್ಪು.
ದೇವ್ರೆ, ನನ್ನ ಹತ್ರ ಬೇಡ್ಕೋದೊಂದೇ, ಅವಳು ನನ್ನ ಮಗನ ಬಿಟ್ಟು ತೊಲಗಲಿ ದೇವ್ರೆ, ತೊಲಗಲಿ.